ನಮಸ್ಕಾರ, ಹೇಗಿದ್ದೀರಿ? ನಾನು ಕನ್ನಡ ಕಸ್ತೂರಿ. ಇವತ್ತು ಮತ್ತೊಂದು ಎಪಿಸೋಡಿನ ಜೊತೆಗೆ ಬಂದಿದ್ದೇನೆ ಬಿಗ್ ಬಾಸ್ನಲ್ಲಿ. ಸಣ್ಣ ಕಾರಣಾಂತರದಿಂದ ಈ ವಿಡಿಯೋನ ಮಾಡಬೇಕು ಅಂತ ಅನಿಸ್ತು ಬಂದಿದ್ದೀನಿ. ನಾನು ಬಂದಿದ್ದೀನಿ ವಿಡಿಯೋ ಮಾಡೋಣ ಅಂತ. ಅದರಲ್ಲಿ ಯಾವ ರೀತಿ ಇದೆ ಅಥವಾ ನೀವು ಯಾವ ರೀತಿ ತಗೊಳ್ತೀರಿ ಅದು ನಿಮಗೆ ಬಿಟ್ಟದ್ದು. ಕಮೆಂಟ್ಸನ್ನು ನೀವು ಒಳ್ಳೆ ರೀತಿಯಲ್ಲಿ ಕೊಡ್ತೀರೋ, ಕಮೆಂಟ್ಸ್ನ ಕೆಟ್ಟ ರೀತಿಯಲ್ಲಿ ಕೊಡ್ತೀರೋ, ನೀವೇನು ಕೊಟ್ಟರು ಪ್ರಸಾದ ಅಂತ ತಗೊಳ್ತೀವಿ, ಕೊಡಿ, ಪರವಾಗಿಲ್ಲ. ಆದರೆ ನನಗೆ ಅನಿಸಿದ್ದನ್ನು ನಾನು ಹೇಳಲಿಕ್ಕೆ ಬಂದಿದ್ದೇನೆ. ಬಿಗ್ ಬಾಸ್ ಸೀಸನ್ನಲ್ಲಿ ಇದಕ್ಕಿಂತ ಮೊದಲನೇ ವಿಡಿಯೋ ಬಂದಿತ್ತು ಫ್ಯಾಮಿಲಿ ಬ್ಯಾಕ್ ಥರದಲ್ಲಿ, ಅದು ಒಳ್ಳೆಯ ರೀತಿಯಲ್ಲಿತ್ತು. ಹಾಗಾಗಿ ನಾನು ಒಳ್ಳೆಯ ವಿಚಾರವನ್ನೇ ಅದರಲ್ಲಿ ನಾನು ಹೇಳಿದ್ದೆ. ಆದರೆ ಇದು ನಿನ್ನೆಯ ಒಂದು ಎಪಿಸೋಡು ಮತ್ತು ಈ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಒಂದಿಷ್ಟು ಮುಂದೆ ಆಗುಗಳ ಬಗ್ಗೆ ವಿಡಿಯೋ ಗೊತ್ತಿದೆ ಸ್ವಲ್ಪ, ಅದನ್ನು ನಾನು ಇವತ್ತು ಹೇಳೋಣ ಅಂತ ಬಂದಿದ್ದೀನಿ. ಇಲ್ಲಿ ಟಿಕೆಟು ಫಿನಾಲಿಗೆ ಒಂದೊಂದೇ ಸ್ಟೆಪ್ಪಿಗೆ ದೂರ ಹೋಗ್ತಾ ಇರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ಈಗ 54 ದಿನದ ನಂತರ ಬಂದಂತಹ ಯಾರು ಕ್ಯಾಪ್ಟನ್ ರಜತ್ ಅವರಿಗೆ ಸ್ಟ್ರಾಂಗ್ ಆದಂತಹ ಒಂದು ಬೋನಸ್ಸೇ ಸಿಕ್ಕಿದೆ ಅಂತೇಳಂದರೆ ತಪ್ಪಾಗಲಿಕ್ಕಿಲ್ಲ. ನಾನು ಆ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ಗೆ ಅರ್ಹ ಅಂತ ನಾನು ಅಂದ್ಕೊಂಡಿಲ್ಲ. ಹಾಗಂತ ಆಟ ಮಾತುಗಳನ್ನು ಒರಟಾಗಿ ಆಡ್ತಾರೆ, ಆದರೆ ಏನೋ ಅದನ್ನು ಜನರಿಗೆ ಬಿಟ್ಬಿಡೋಣ. ಆಟವನ್ನು ಮಾತುಗಳನ್ನು ಒರಟಾಗಿ ಆಡಿದ್ರೂ ಮಧ್ಯ ಮಧ್ಯದಲ್ಲಿ ಒಳ್ಳೆಯ ಆಟಗಳನ್ನು ಆಡ್ತಾರೆ ಅಂತ ಇಟ್ಕೊಳ್ಳೋಣ. ಅವರಿಗೆ ಚಾನ್ಸ್ ಸಿಕ್ಕಿದೆ, ಅದು ಅವರು ಕ್ಯಾಪ್ಟನ್ ಆದದ್ದಕ್ಕೆ ಸಿಕ್ತು ಅಂತ ನಾವು ಇಟ್ಕೊಳ್ಬೋದು. ಆದರೆ ಅದರ ನಂತರದಲ್ಲಿ ಬರುವಂಥದ್ದು ಡೈರೆಕ್ಟಾಗಿ ಮೂಟೆಯನ್ನು ಹೊರಿಸಿ ಗೂಟದ ಮೇಲೆ ನಿಲ್ಲಬೇಕಾದಂಥ ಒಂದು ಟಾಸ್ಕ್ ಬರುತ್ತೆ. ಅದಕ್ಕಿಂತ ಮೊದಲು ಒಂದು ಗುಂಪಿನ ಟಾಸ್ಕ್ನಲ್ಲಿ ಮಂಜು, ಗೌತಮಿ, ಧನರಾಜ್ ಹಾಗೆ ಯಾರು ಚೈತ್ರ ಅವರು ಒಂದು ಟೀಮಾಗಿ ಸೋತಿರ್ತಾರೆ. ಹಾಗಾಗಿ ಅವರನ್ನು ನಿರ್ಣಾಯಕರು ಅಂತ ಹೋಗಿ ಕುಂದಿರಿಸಿರ್ತಾರೆ ಒಂದು ಪಕ್ಕದಲ್ಲಿ. ಈ ಮೂಟೆ ಹೊರಿಸುವಂಥ ಟಾಸ್ಕ್ ಏನಿದೆ ಅದು ನಡಿಬೇಕಾದ್ರೆ ಪ್ರತಿಯೊಬ್ಬರು ತಗೊಂಡು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಬರ್ತಾರೆ. ಅದರಲ್ಲಿ ಜಾಸ್ತಿಯಾಗಿ ಗೌತಮಿಯನ್ನು ವಜೆಯನ್ನು ಹಾಕಿ ಮೊದಲು ಡೌನ್ ಮಾಡ್ತಾರೆ. ಈ ವಿಷಯದಲ್ಲಿ ಬಂದಾಗ ಚೈತ್ರ ಅವರು ಒಂದು ಮಾತು ಹೇಳ್ತಾರೆ, ಹೊರಗಿನಿಂದ ನೋಡೋರಿಗೆ ನಾವು ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಅಂತ ಅನಿಸ್ತಾ ಇರ್ಬೋದು, ಹಾಗಾಗಿ ಇದು ಮಾಡೋದು ತಪ್ಪು ಅಂತ ಹೇಳ್ತಾರೆ. ಆದರೆ ಆ ಟೈಮ್ನಲ್ಲಿ ಮಂಜು ಅವರು, ನಾವಿಲ್ಲಿ ಟಾರ್ಗೆಟ್ ಮಾಡೋಕ್ಕೆ ಇರೋದಲ್ವ, ನಮ್ಗೆ ಕೊಟ್ಟಿರೋದೇ ಟಾಸ್ಕ್ ಆ ಕಾರಣಕ್ಕಲ್ವ, ಹಾಗಾಗಿ ನಾವು ಟಾಸ್ಕ್ನಲ್ಲಿ ಯಾವ ಥರ ಇದೆ ಅದರ ರೀತಿಯಲ್ಲಿ ಮಾಡಬೇಕು ಅನ್ನೋ ಕಾರಣಕ್ಕೆ ಬಾಕಿ ಇರುವಂತಹ ಗೌತಮಿ, ಧನರಾಜ್ ಮತ್ತು ಯಾರನ್ನು ಚೈತ್ರ ಅವರನ್ನು ತಿಳಿಸಿ ಮತ್ತೆ ತಮ್ಮ ಹಾದಿಯಲ್ಲಿ ತಗೊಳ್ತಾರೆ. ಅದೇ ಲೆಕ್ಕದಲ್ಲಿ ಟಾಸ್ಕ್ ಮುಂದುವರಿಯುತ್ತೆ. ಓಕೆ, ಅಲ್ಲಿಯವರೆಗೂ ಮಧ್ಯದಲ್ಲಿ ಆಮೇಲೆ ಮೋಕ್ಷಿತ ಅವರು ಕೆಳಗೆ ಬರ್ತಾರೆ. ಇಲ್ಲಿ ನನ್ನ ಲೆಕ್ಕದಲ್ಲಿ ಆಟ ತಗೊಳ್ಳೋಕ್ಕಾಗಿದ್ದಾಗಿದ್ದರೆ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾ ಮೊದಲಿಂದಲೇ ಬರ್ಬೋದಾಗಿತ್ತು. ಅವರು ಸ್ಟ್ರಾಟಜಿ ಅಂತ ಇಟ್ಕೊಳ್ಳೋಣ. ನಮ್ಮ ಹನುಮಂತು ಅವರಿಗೆ ಮೊದಲಿನಿಂದನೂ ಅವ್ರು ಹಾಕಿ ಅಂದರೂ ಕೂಡ ಯಾರೂ ಮೂಟೆಯನ್ನು ಹಾಕೋದಿಲ್ಲ, ಅದು ಸ್ಟ್ರಾಟಜಿ ಅಂತ ತಿಳ್ಕೊಳ್ಳೋಣ. ಆಮೇಲೆ ತ್ರಿವಿಕ್ರಮ್ಗೂ ಹಾಕೋದಿಲ್ಲ. ಕೊನೆ ಕೊನೆಗೆ ಅವರು ಗಂಡಸರು ತಾಳ್ಮೆಯನ್ನು ತಗೊಳ್ತಾರೆ. ಅದೇ ಹಾಗೆ ಅದೇ ಥರ ಆಗತ್ತೆ. ಹೆಣ್ಣುಮಕ್ಕಳಿಗೆ ವಜೆ ಭಾಳ ಹೊರಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಅವರಿಬ್ಬರು ಕೆಳಗಿಳಿತಾರೆ ಕಂಟೆಸ್ಟೆಂಟ್ ರೂಪದಲ್ಲಿ. ಗಂಡು ಹುಡುಗರು ವಜೆ ಹೊತ್ತಾಗಲೂ ಭಾಳಷ್ಟು ಸ್ಟ್ರಾಂಗ್ ಆಗಿರ್ತಾರೆ ಮತ್ತು ಜಿಮ್ಗಳನ್ನು ಹೆಚ್ಚಾಗಿ ಮಾಡಿರೋ ಕಾರಣಕ್ಕೆ ತ್ರಿವಿಕ್ರಮ್ ಈ ಟಾಸ್ಕನ್ನು ಗೆಲ್ತಾರೆ. ತ್ರಿವಿಕ್ರಮ್ ಟಾಸ್ಕನ್ನು ಗೆದ್ದಾಗ ಒಂದು ಒಳಗಿನಿಂದ ಒಂದು ಬಿಗ್ ಬಾಸ್ ಕಡೆಯಿಂದ ಏನೋ ಒಂದು ಬರುತ್ತೆ ಬೆಲ್ಟ್, ಅದರಲ್ಲಿ ತಗೊಂಡು ಹಾಕ್ಕೊಳ್ಬೇಕಾದ್ರೆ ಹೇಳ್ತಾರೆ ತ್ರಿವಿಕ್ರಮ್ ಮತ್ತು ಇವರಿಬ್ಬರು, ಇಲ್ಲ ನಾವಿಬ್ಬರು ಸೇರಿ ಒಂದಾಗಬೇಕು, ಇಲ್ಲ ನಾವಿಬ್ಬರು ಸೇರಿ ಹೊರಗೆ ಹೋಗಬೇಕು ಅಂತ ಮಾಡಿದ್ವಿ, ಅದೇ ರೀತಿ ಆಯಿತು ಅಂತ. ಓಕೆ, ಅದು ಅವರವರಿಗೆ ಕೊಟ್ಟ ಬಹುಮಾನ ಅಂತಲೇ ತಿಳ್ಕೊಳ್ಳೋಣ. ಇಲ್ಲಿ ಚೈತ್ರ ಅವರಿಗೆ ಒಂದು ಮತ್ತೆ ಟಾರ್ಗೆಟ್ ಆಗತ್ತೆ. ಎಲ್ಲರೂ ಸೇರಿ ಸೋತವರ ಟೀಮ್ನಲ್ಲಿ ಒಬ್ಬರನ್ನು ಯಾರಾದ್ರೂ ಹೊರಗಿಡಬೇಕು ಅನ್ನುವಂಥ ವಿಷಯ ಬರುತ್ತೆ. ಟಿಕೆಟು ಫಿನಾಲಿಗೆ ಒಂದು ಹಾದಿಗೆ ದೂರ ಹೋಗಲಿಕ್ಕೆ ಎಲ್ಲರೂ ಸೇರಿ ಮಾತಾಡಬೇಕಾದ್ರೆ ನಾರ್ಮಲಾಗಿ ಎಲ್ಲರೂ ಕರೆಕ್ಟಾಗಿ ಮಾತಾಡ್ತಾರೆ, ಹೀಗೆ ಹಾಗೆ, ನಾನು ಸ್ಟ್ರಾಂಗ್ ಇದ್ದೀನಿ, ನೀವು ಸ್ಟ್ರಾಂಗ್ ಇದ್ದೀವಿ, ಹಾಗೆ ಹೀಗೆ ಅಂತ. ಆದರೆ ನಿರ್ಣಯವನ್ನು ಹೇಳಲಿಕ್ಕೆ ಬಂದಾಗ ಮತ್ತೆ ಕಾಣೋದು ಅದೇ ಚೈತ್ರ ಈ ಮೂರು ಜನರಿಗೆ, ಯಾರಿಗೆ? ಮಂಜು ಅವರಿಗೆ, ಮತ್ತು ಧನರಾಜ್ ಅವರಿಗೆ, ಮತ್ತು ಗೌತಮಿ ಅವರಿಗೆ. ಇಲ್ಲಿ ಹರಕೆಯ ಕುರಿ ಆದಂಥವರು ಧನರಾಜ್. ಹೇಳ್ತೀನಿ ಅದು ಹೇಗೆ ಅಂತ. ನಿಜವಾಗೂ ಅವ್ರು ಹರಕೆಯ ಕುರಿನೇ. ಚೈತ್ರ ಅವರಿಗೆ ಟಾರ್ಗೆಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊದಲು ಮಂಜು ಅವರು ಬಕ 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 ಎಲ್ಲಿ ಹೋದರೂ ಮಾತಾಡ್ತಿರ್ತಾಳೆ, ಹಾಗೆ ಹೀಗೆ ಅನ್ನುವಂಥದ್ದನ್ನು ಮಾತಾಡ್ತಾರೆ. ಬಿಗ್ ಬಾಸ್ ಅಂದ್ರೇ ಮಾತಾಡೋದು, ಮಾತಿಲ್ದೇ ಇದ್ದರೆ ಬಿಗ್ ಬಾಸ್ನಲ್ಲಿ ಇರಲಿಕ್ಕಾಗಲ್ಲ ಅನ್ನೋದು ನನ್ನ ಭಾವನೆ. ಮಾತಾಡ್ತಾರೆ, ತಪ್ಪೋ ಸರಿನೋ. ಹಾಗಿದ್ದರೆ ಇದು ಒಂದು ದಿನದ ಹಿಂದೆ ಒಂದು ಟಾಸ್ಕಲ್ಲಿ ನೀವು ತ್ರಿವಿಕ್ರಮ್ ಅವರ ಕೈಯಲ್ಲಿ ಜಗಳವನ್ನು ಮಾಡ್ತೀರಿ. ಅದು ಹೋಗಲೋ ಬಾರಲೋ ಅನ್ನೋವರ ಲೆವೆಲ್ಲಿಗೆ ಜಗಳ ಮಾಡ್ತೀರಿ. ಏನು ನೀವು ಸುಗಂಧದ ಮಾಲೆ ಹಾಕ್ಕೊಂಡು ಅಪ್ಪಿಗೆ ಮಾಡ್ಕೊಳ್ತಾ ಮುದ್ದಾಡ್ತಾ ಇದ್ರ ಆ ಟೈಮ್ನಲ್ಲಿ? ಮಾತಾಡ್ತಿರ್ಲಿಲ್ವಾ? ಬಕ ಬಕ ಮಾಡಲಿಲ್ವಾ? ನೀವು ಮಾಡಿದರೆ ಅದು ಸುಗಂಧದ ಹಾರ ಆಗಬೇಕು, ಮತ್ತೊಬ್ಬರು ಮಾಡಿದರೆ ಅದು ಬಗ ಬಗ ಆಗಬೇಕಾ ಮಂಜು ಅವರೇ? ತಪ್ಪು ಸರಿ ಇರ್ಬೋದು, ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಇನ್ನು ಧನರಾಜ್ ಅವರು ಟಾಸ್ಕ್ಗಳನ್ನು ಹಾಗೇನೆ ಸಂಯೋಜನೆ ಮಾಡೋದಕ್ಕೆ ಕೊಟ್ಟಿದ್ದಕ್ಕೆ ಅವರು ಸರಿಯಾಗಿ ಮಾಡಿಲ್ಲ, ಹಾಗಾಗಿ ಅವರಿಂದ ನಾವು ಸೋತಿದ್ದೇವೆ, ಆ ಕಾರಣಕ್ಕೆ ಅವರನ್ನು ನಾನು ನಾಮಿನೇಷನ್ನಿಂದ ಅಥವಾ ಟಿಕೆಟು ಫಿನಾಲೆ ಒಂದು ಸ್ಟೆಪ್ ಮುಂದೆ ಹೋಗಲಿಕ್ಕೆ ಏನೋ ಒಂದು ಆರ್ಡರ್ ಇದೆ, ಅದರಿಂದ ದೂರ ಇಡ್ತಾ ಇದ್ದೇನೆ ಅಂತ ಅವರು ಹೇಳ್ತಾರೆ. ಗೌತಮಿ ಅವರು ಅದನ್ನೇ ಹೇಳ್ತಾರೆ. ಹಾಗಾದರೆ ನಾನು ಕೇಳೋದು ಧನರಾಜ್ ಅವರಿಗೆ, ಧನರಾಜ್ ಅವರೇ, ಕಳೆದ 3 ತಿಂಗಳಿನಿಂದ ಆಗಿರುವಂಥ ಟಾಸ್ಕಿಗೆ ನೀವು ನಿರ್ಣಯವನ್ನು ಕೊಡಬೇಕಾಗಿತ್ತೋ ಅಥವಾ ಈ ವಾರದಲ್ಲಿ ಏನಾಗಿದೆ ಅದರ ಮೇಲೆ ನೀವು ನಿರ್ಣಯವನ್ನು ಕೊಡಬೇಕಾಗಿತ್ತೋ? ಹಾಗಾದರೆ ಹಳೇದನ್ನೆಲ್ಲದನ್ನೂ ನೋಡಿ ಕೊಡಬೇಕಾದ್ರೆ ನೀವು ಕೂಡ ಎಷ್ಟೋ ತಪ್ಪುಗಳನ್ನು ಮಾಡಿದ್ದೀರಿ, ನಿಮಗೂ ಅದೇ ಲೆಕ್ಕದಲ್ಲೇ ಕೊಡ್ತಾ ಹೋಗ್ಬೋದಲ್ವ? ಇದು ಎಷ್ಟು ಸರಿ? ಅಂದರೆ ಮುಂದಿನ ವಾರಕ್ಕೆ ಅಥವಾ ಇನ್ನು 2 ವಾರಕ್ಕೆ ಆಗೋಕ್ಕಿಂತ ಮೊದಲೇ ನಿಮಗೆ ನಾವೇನಾದರೂ ನಾಮಿನೇಷನ್ ಪ್ರಕ್ರಿಯೆಯಿಂದ ನಿಮಗೆ ಟಾರ್ಗೆಟಾಗಿ ಹೊರಗಿಟ್ಟರೆ ಸರಿಯಾಗತ್ತಾ? ಅಲ್ವಲ್ಲ. ಅಥವಾ ಹಿಂದಾಗುತ್ತೆ ಮುಂದಾಗತ್ತೆ ಅನ್ನೋದಕ್ಕಲ್ಲ, ಆ ಪ್ರೆಸೆಂಟ್ನಲ್ಲಿ ಏನು ಮಾಡಿದ್ದಾರೆ ಅದಕ್ಕೆ ತಾನೇ ನೀವು ಒಬ್ಬರನ್ನ ಏನಾದರೂ ಒಂದು ಕಾರಣ ಹೇಳ್ಕೊಂಡು ಹೊರಗಿಡಬೇಕು. ಅದು ಯಾಕೆ ಹೇಳಿದ್ರಿ ಅಂತ ನಾನು ಹೇಳ್ತೇನೆ ನಿಮಗೀಗ. ಗೌತಮಿ ಸೇಮ್ ಧನರಾಜ್ ಹೇಳಿದ್ದನ್ನೇ ಹೇಳ್ಕೊಂಡು ಅವಳಿಗೆ ಪ್ರಕ್ರಿಯೆ ಮಾಡ್ತಾರೆ. ಓಕೆ, ಅದಾದಮೇಲೆ ಅವರಿಗೆ ಪೂರ್ತಿ ಒಂದು ವಾರದಲ್ಲಿ, ಈ ವಾರದಲ್ಲಿ ಯಾವುದು ಟಾಸ್ಕ್ ಆಡೋ ಹಾಗಿಲ್ಲ ಅನ್ನುವಂಥ ಒಂದು ವಾರ್ನಿಂಗ್ ಕೊಟ್ಟು ಸೈಡ್ ಮಾಡ್ತಾರೆ. ಅದಕ್ಕೆ ಒಂದಿಷ್ಟು ಅಳ್ತಾರೆ ಅವರು, ನನ್ನನ್ನು ಇದೇ ಥರ ಟಾರ್ಗೆಟ್ ಮಾಡಿದ್ದು ಹಾಗೆ ಹೇಗೆ ಅಂತ. ಇಲ್ಲಿ ಗೌತಮಿ ಯಾವುದೇ ಕಾರಣಕ್ಕೂ ಮಂಜುನ ಹೆಸರು ತಗೊಳ್ಳೋ ಹಾಗಿರಲಿಲ್ಲ, ಅವಳು ತಗೊಳ್ಳೋದು ಇಲ್ಲ, ಅವರು ತಗೊಳ್ಳೋದು ಇಲ್ಲ ಆಗಿತ್ತು. ಹಾಗಾಗಿ ಅವರಿಗೆ ಸೇಫ್ ಝೋನ್ ಯಾವ್ದು ಬೇಕಾಗಿತ್ತು ಅಂದರೆ ಚೈತ್ರನ ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ ಹೇಳಲಿಕ್ಕೆ. ಮಂಜು ಅವರಿಗೆ ಗೌತಮಿಯನ್ನ ಹೆಸರು ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ಅವರಿಗೂ ಬೇಕಾಗಿದ್ದವರು ಚೈತ್ರ. ಇನ್ನು ಇವರಿಬ್ಬರು ಚೈತ್ರ ಹೆಸರು ತಗೊಂಡಿದ್ದಾರೆ ಅಂತ ಅಂದಮೇಲೆ, ಅಂದರೆ ಎರಡು ಜನರು ಧನರಾಜನ್ನು ಉಳಿಸಿದ್ದಾರೆ ಅನ್ನುವಂಥ ಒಂದು ಧನರಾಜ್ ಅವರಿಗೆ ಅನಿಸಿರಬೇಕು, ನನಗಿಬ್ಬರು ಹೆಸರು ತಗೊಂಡಿಲ್ಲ, ಇನ್ನು ಚೈತ್ರ ಉಳಿದಿದ್ದು ಅವಳು ಹೆಂಗೂ ಕಂಟ್ರೋಲ್ ಹಾಕ್ಕೊಂಡು ಒಂದು ಸ್ವಲ್ಪ ಕೂಗಾಡ್ಕೊಂಡು ಸುಮ್ಮನೆ ಆಗ್ತಾಳೆ ಅಂತ. ಮತ್ತು ಅಲ್ಲಿನೂ ಕೂಡ ಧನರಾಜ್ ಇವ್ರ ಹೆಸರನ್ನು ತಗೊಂಡು ಸೇವ್ ಮಾಡ್ಕೊಳ್ತಾರೆ ತಮ್ಮನ್ನು ತಾವು. ಆಮೇಲೆ ಬರುತ್ತೆ ಹರಕೆಯ ಕುರಿ ಆಟ ಧನರಾಜ್ ಅವರಿಗೆ. ಎರಡನೇದೆಲ್ಲ ಒಂದು ಬಾರಿ ಟಾಸ್ಕ್ ಮುಗಿದ ಮೇಲೆ ಮತ್ತೆ ಇದೇ ರೀತಿ ಅಂತ ನಿಮ್ಮೊಳಗೆ ಯಾರನ್ನಾದರೂ ಒಬ್ಬರನ್ನು ನೀವು ಹೊರಗಿಡಬೇಕು ಅಂತೇಳಿ ಅಂದಾಗ ಮತ್ತು ಅದೇ ರೀತಿ 3 ಜನ ಚರ್ಚೆ ಮಾಡಿ ಧನರಾಜ್ ಅವರನ್ನು ಮಂಜು ಮತ್ತು ಗೌತಮಿಯವರು ಟಾರ್ಗೆಟ್ ಮಾಡ್ತಾರೆ ಅಲ್ವಾ? ಅದು ಯಾವ ಲೆಕ್ಕದಲ್ಲಿ ಅದು ಇನ್ನೂ ನಿಮಗೆ ಶೋ ಆಗಿಲ್ಲ, ಇವತ್ತಿನ ಈ ವಿಡಿಯೋ ಅಪ್ಲೋಡ್ ಆದಾಗ ಬರುತ್ತೆ. ಅಲ್ಲಿನೂ ಕೂಡ ಅದೇ ಥರ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದ ಮೇಲೆ ಏನೋ ಒಂದು 3 ತಿಂಗಳಿಂದ ಇವರು ಇದೇ ಥರ ಆಟ ಆಡ್ತಿದ್ದಾರೆ ಹಾಗೆ ಹೀಗೆ ಅಂತ ಏನು ಚೈತ್ರ ಅವರಿಗೆ ಧನರಾಜ್ ಅವರು ಹೇಳಿ ಟಾರ್ಗೆಟ್ ಮಾಡಿ ತಪ್ಪಿಸಿದ್ರು ಟಿಕೆಟ್, ಅದನ್ನೇ ಸೇಮಾಗಿ ಹರಕೆ ಕುರಿ ಥರ ಗೌತಮಿ ಮತ್ತು ಮಂಜು ಮಾಡ್ತಾರೆ. ಗೌತಮಿ ಮತ್ತು ಮಂಜು ಯಾವುದೇ ಕಾರಣಕ್ಕೂ ತದ್ವಿರುದ್ಧವಾಗಿ ಯಾರಿಗೂ ಹೇಳ್ಕೊಳ್ಳೋದಿಲ್ಲ, ಇಲ್ಲಿಯವರೆಗೂ ಅಂತ ಹೇಳ್ಕೊಳ್ಳೋದಿಲ್ಲ. ಇನ್ನು ಇದರ ನಂತರ ಧನರಾಜ್ ನಂತರ ಮತ್ತೆ ಯಾರನ್ನ ಹೊರಗಿಡ್ತೀರಿ ಅನ್ನುವಂಥ ವಿಷಯ ಬಂದಿದ್ದರೆ ನಾನು ಇವರೊಳಗೆ ಈಗ ಯಾರನ್ನ ಒಬ್ಬರು ಇಟ್ಟು ತಗೊಳ್ತಾರೆ ಅಂತ ತಿಳ್ಕೊಂಡಿದ್ದೆ. ಆದರೆ ಬರೋದು ಡೌಟು. ಇರೋದ್ರೊಳಗೆ ಈಗ ಇಬ್ಬರೊಳಗೆ ಚರ್ಚೆ ಮಾಡೋದು ಯಾರು? ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಇಬ್ಬರೊಳಗೆ ಚರ್ಚೆ ಮಾಡ್ಕೊಂಡು ಯಾರನ್ನಾರು ಒಬ್ಬರನ್ನ ಆರಿಸ್ಕೊಳ್ಳೋದ್ರ ಬದಲಿಗೆ ಏನಾದರೂ ಒಂದು ಟಾಸ್ಕ್ ಇಟ್ಟು ಈಗ ಅದರಲ್ಲಿ ಅವ್ರನ್ನ ಫೈನಲ್ ಮಾಡ್ತಾರೆ ಇಬ್ಬರೊಳಗೆ ಒಬ್ಬರನ್ನು. ಹಾಗಾಗಿ ಅದು ಯಾವುದೇ ಕಾರಣಕ್ಕೂ ಒಂಥರ ಏನು ಟಾರ್ಗೆಟ್ ಅಂತ ಅನಿಸೋದೇ ಇಲ್ಲ. ಗೌತಮಿ ಮತ್ತು ಮಂಜು ಮಧ್ಯೆ ಈಗ ಒಂದು ಗೇಮ್ ಆಗಬೇಕು, ಅದರಲ್ಲಿ ಯಾರು ಒಬ್ಬರು ಹೋಗ್ತಾರೆ, ಸೇಫ್ ಝೋನ್. ಹರಕೆಯ ಕುರಿ ಹಾಕ್ತಾರೆ ಧನರಾಜ್ ಅವರು.
ಇವರಿಗೆ ಮಳ್ಳು ಗೊತ್ತಾಗೋದಿಲ್ಲ. ಏನಾದರೂ ಆ ಟೈಮ್ನಲ್ಲಿ ಅವರು ಚೈತ್ರವನ್ನು ಆರಿಸ್ಕೊಂಡಿದ್ರೆ ಧನರಾಜ್ ಫಸ್ಟ್ ಬಾರಿಗೆ, ಅಂದರೆ ಮೊದಲು ಏನು ಬಂದಿತ್ತು ಆವಾಗ ಟಾಸ್ಕಲ್ಲಿ ಚೈತ್ರ ಅವರನ್ನೇನಾದರೂ ಇವರು ಆರಿಸ್ಕೊಂಡು ಅವರನ್ನು ಸೇಫ್ ಝೋನ್ನಲ್ಲಿ ಕರ್ಕೊಂಡು ಬಂದಿದ್ದರೆ ಇವರಿಗೂ ಅವ್ರು ಆರಿಸ್ತಿದ್ರು ಆ ಟೈಮ್ನಲ್ಲಿ. ಯಾರು? ಧನರಾಜ್ ಅವರಿಗೂ ಚೈತ್ರ ಅವರು ಆರಿಸ್ತಿದ್ರು. ಆವಾಗ ಈಕ್ವಲ್ ಆಗ್ತಿತ್ತು. ಏನೋ ಒಂದು ಮಾಡ್ಕೊಳ್ಳಿಕ್ಕೆ ಹೋಗಿ ಏನೋ ಮಾಡ್ಕೊಂಡ್ರು ಅನ್ನಂಗೆ ಧನರಾಜು ತಮ್ಮ ಕೆಲಸವನ್ನು, ತಮ್ಮ ಆಟವನ್ನು ತಪ್ಪಾಡಿ ತಾವೇ ಮೂಲಿಗಂಪಾಗಿ ಹೊರಗುಳಿತಾರೆ. ಇದೇನು ಹೊರಗುಳಿದ್ರು ಒಂದು ಮಾತ್ರಕ್ಕೆ ಅವರೇ ಆರಿಸಿಟ್ಟು ಹೊರಗಿಟ್ಟಂಗಲ್ಲ. ನಿಜವಾಗಿಯೂ ಅಕಸ್ಮಾತ್ ಶೋದಲ್ಲಿ ಓಟ್ ಹಾಕಿನೇ ಗೆಲ್ಲೋದು ಅಂತಾದರೆ ಜನ ನೋಡ್ತಿರ್ತಾರೆ, ಓಟ್ ಹಾಕಿ ಗೆಲ್ಲಿಸ್ತಾರೆ, ತಪ್ಪೋ ಸರಿನೋ ಆಮೇಲೆ. ಆದರೆ ನಾನು ಈಗೂ ಒಂದು ಮಾತು ಹೇಳ್ತೇನೆ, ಚೈತ್ರ ಅವರು ಆಟದ ಮೇಲೆ ಗಮನ ಕೊಡಬೇಕು ಹೆಚ್ಚು. ಆವಾಜು ಗೌಜಿ ಅಂತೂ ಮಾಡಿ, ಅದ್ರ ಜೊತೆಗೆ ಆಟವನ್ನು ಆಡಬೇಕು. ಆಟ ಆಡಲಿಲ್ಲ ಅಂದರೆ ಜನರಿಗೆ ಹೊರಗಿನಿಂದ ಬೇಸರ ಆಗುತ್ತೆ. ಆಟವನ್ನು ಆಡಲಿಕ್ಕೆ ಶುರು ಮಾಡಬೇಕು ನೀವು ಸ್ಟ್ರಾಂಗ್ ಆದಂಥ ಆಟನ. ಎಲ್ಲಿ ಕಾಣಿಸ್ಕೊಂಡಿಲ್ಲ. ನಾವು ಹಿಂದೂ ಹುಲಿ, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟವರು ಅಥವಾ ನಮ್ಮ ಏರಿಯಾಕ್ಕೆ, ಅಂದರೆ ಉತ್ತರ ಕನ್ನಡ ದಕ್ಷಿಣ ಕನ್ನಡಕ್ಕೆ ನೀವು ಸೇರಿದವರು ಅನ್ನೋ ಕಾರಣಕ್ಕೆ ನಮಗೆ ನಿಮ್ಮ ಮೇಲೆ ಒಂದೇನೋ ಅಭಿಮಾನ. ಹಾಗಾಗಿ ನಾವು ನಿಮ್ಮನ್ನು ಇಲ್ಲಿಯವರೆಗೂ ಆರಿಸ್ತಾ ಇದ್ದೀವಿ, ಮುಂದೂ ಆರಿಸ್ತೀವಿ. ಅದೇನೋ ಒಂದು ಅಭಿಮಾನ. ಆಟ ಆಡ್ತೀರಿ, ನಮಗೆ ಗೊತ್ತು ನೀವು ಭಾಳ ಹೊರಗಡೆ ಅನ್ಯಾಯ ಆಗಿದೆ ಅಂತ. ಆ ಹೊರಗಡೆ ಅನ್ಯಾಯದ ಸುತ್ತಾನೋ ಏನೋ ಗೊತ್ತಿಲ್ಲ, ನಮಗೆ ವಿಡಿಯೋ ಮಾಡಿ ಹಾಕಬೇಕು ಅನಿಸುತ್ತೆ, ನಾವು ಹಾಕ್ತೀವಿ. ತಪ್ಪು ನೋಡಿದಾಗ ಹಾಕ್ತೀವಿ, ಎಲ್ಲ ಬದಿಗೂ ಅದನ್ನ ಹಾಕ್ಲಿಕ್ಕೆ ಹೋಗೋದಿಲ್ಲ. ಸುದೀಪ್ ಅವರು ಈ ವಾರ ಬಂದಾಗ ಅದನ್ನೇ ಹೇಳಿ ಕೂಡ ಹೋಗಿದ್ದರು. ಆ ಸುದೀಪ್ ಮಹಾರಾಜರು ಈ ವಾರ ಬಂದಾಗ ಏನೋ ಒಂದು ಸ್ವಲ್ಪ ಬದಲಾವಣೆ ಆದಂಗೆ ಕಂಡಿತ್ತು ನನಗೆ. ಹಾಗಾಗಿ ಚೈತ್ರ ಅವರನ್ನು ನೀವು ಟಾರ್ಗೆಟ್ ಯಾಕೆ ಪದೇ ಪದೇ ಎಲ್ಲದಕ್ಕೂ ಮಾಡ್ತೀರಿ ಅಂತ ಹೇಳ್ಕೊಂಡ ಮೇಲೂ ಈ ವಾರ ಮತ್ತೆ ಅದನ್ನೇ ಮಾಡ್ತಾರೆ. ಗೌತಮಿ ಅವರು ಒಂದು ಮಾತನ್ನು ಹೇಳ್ತಾರೆ, ಅವರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತು, ಪದೇ ಪದೇ ಎಲ್ಲರೂ ಸೇರಿ ಅವರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ಯಾಕೆ ಇವರು ಬದಲಾವಣೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಗೌತಮಿಯವರೇ, ಎಷ್ಟೋ ಬಾರಿ ನಿಮ್ಮನ್ನು ಕೂಡ ಪದೇ ಪದೇ ಟಾರ್ಗೆಟ್ ಮಾಡಿದಾಗ ನೀವು ಕೂಡ ಅದೇ ಥರ ಹತ್ತಿದ್ದಿದೆ, ನೀವು ಕೂಡ ಅದೇ ಥರದ ಇದು ಮಾಡ್ದಂಗಿದೆ. ಚೈತ್ರ ಅವರು ಬಾತ್ರೂಮ್ ಸೈಡ್ನಲ್ಲಿ ಎಲ್ಲೋ ಒಂದು ಏನೋ ಒಂದು ಹೇಳ್ತಿರ್ಬೇಕಾದ್ರೆ ನೋಡಿದ್ರು ನೋಡ್ದಂಗೆ ಸೀದಾ ಅಲ್ಲಿಂದ ಪಾಸ್ ಆಗ್ತೀರಿ ಫಾಸ್ಟಾಗಿ. ನೋಡಿದೆ ನಾನು, ಎಲ್ಲಿ ಮತ್ತೆ ನಿಂತಾಗ ಉತ್ತರ ಕೊಡಬೇಕಾಗತ್ತೋ, ನಾನು ಎಲ್ಲಿ ಸಿಕ್ಕಾಕೊ ಬೀಳ್ತೀನೋ ಅನ್ನೋ ಕಾರಣಕ್ಕೆ ಅಲ್ಲಿಂದ ಸೇಫ್ ಝೋನ್ನಲ್ಲಿ ಓಡೋಗ್ಲಿಕ್ಕೆ ಹೊರಗಡೆ ಹೋಗ್ತೀರಿ ಪಟಕ್ನೆ ಅಲ್ಲಿಂದ. ಆ ಜಾಗದಲ್ಲಿ ರಜತ್ ಮತ್ತು ಯಾರೋ ಚೈತ್ರ ಅವರು ಮಾತಾಡ್ತಿರ್ತಾರೆ, ಆ ಟೈಮ್ನಲ್ಲಿ ನೀವು ಅಲ್ಲಿ ನಿಲ್ಲೋದಿಲ್ಲ, ಪಟ್ನೆ ಅಲ್ಲಿಂದ ಓಡೋಗ್ತೀರಿ. ಅಂದರೆ ನಿಮಗೆ ಗೊತ್ತು ನೀವು ಮಂಜುವನ್ನು ಉಳಿಸ್ಲಿಕ್ಕೆ ಅವರನ್ನು ಟಾರ್ಗೆಟ್ ಮಾಡಿದ್ರಿ ಅಂತ, ನಿತ್ರೆ ಕೆಲಸ ಕೆಡತ್ತೆ ಅಂತ ಅಲ್ಲಿಂದ ಓಡೋಗ್ತೀರಾ. ಎಲ್ಲರೂ ಅವರವರದ್ದು ಸೇಫ್ ಝೋನ್ ಮಾಡ್ಕೊಳ್ಳಿ. ಸುದೀಪ್ ಅವರು ಕೂಡ ಈ ವಾರ ಬಂದಾಗ ಹೇಳಿದ್ರು ಕೂಡ, ಈಗ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ, ಆದರೆ ನಾವು ಇದನ್ನು ಮಾಡಲೇಬೇಡಿ ಅಂತ ಹೇಳಲಿಕ್ಕಾಗಲ್ಲ, ನಿಮ್ಮ ಇಷ್ಟ, ನಿಮ್ಮ ಇಷ್ಟದಾಗ ನೀವು ಮಾಡಿ ಅಂತ. ಆದರೆ ಎಷ್ಟು ಬಾರಿ ನೀವು ಈ ರೀತಿ ಮಾಡ್ತೀರಿ ಅಷ್ಟು ಬಾರಿ ಜನ ಅವರನ್ನು ಉಳಿಸ್ತಾರೆ ಅಂತ ನನಗನ್ಸುತ್ತೆ. ಧನರಾಜ್ ಅವರು ನಮ್ಮ ಜಿಲ್ಲೆಯವರೇ, ನಮ್ಮ ದಕ್ಷಿಣ ಕನ್ನಡ ಉತ್ತರ ಕನ್ನಡಕ್ಕೆ ಸೇರಿದವರೇ, ಜಿಲ್ಲೆ ಅಂತ ಹೇಳೋದಲ್ಲ, ನಮ್ಮ ಈ ಏರಿಯಾಕ್ಕೆ ಸೇರಿದವರೇ. ಆದರೂ ಕೂಡ ಅವರು ಸೇಫ್ ಝೋನಿನ ವಿಷಯ ಬಂದಾಗ ಮಂಜು ಗೌತಮಿಯ ಮಧ್ಯೆ ಹೋಗಿ ಸೇರಿಕೊಂಡ್ರು. ಆದರೆ ಅದೇ ಮಂಜು ಮತ್ತು ಗೌತಮಿ ಇವತ್ತಿನ ಎಪಿಸೋಡ್ ನೋಡಿ, ಈ ವಿಡಿಯೋ ಬಂದಾಗ ಅಪ್ಲೋಡ್ ಆಗಿ ಇವತ್ತಿನ ರಾತ್ರಿ ಬರುತ್ತೆ ಅಲ್ಲಿಯ ಒರಿಜಿನಲ್ ಎಪಿಸೋಡು. ಯಾರು ಸೇಫ್ ಝೋನು ಅಂತ ತಿಳ್ಕೊಂಡು ಮಂಜು ಗೌತಮಿ ಒಳಗಡೆ ಇದ್ದರೋ ಅವರೇ ಇವತ್ತು ಅವರನ್ನು ಟಿಕೆಟು ಫಿನಾಲೆ ಅಂದರೆ ಒಂದು ಸ್ಟೆಪ್ಪಿನ ಮುಂದೆ ಹೋಗಬೇಕಾಗಿರುವಂಥ ಇದರಲ್ಲಿ ಅವರನ್ನು ದೂರ ಮಾಡ್ತಾರೆ. ಯಾರೂ ಅಲ್ಲಿ ಯಾರು ಯಾರಿಗೂ ಅಲ್ಲ. ಆವಾಗ ಧನರಾಜ್ ಹೇಳ್ತಾ, ಯಾರು ರಜತ್ ಹೇಳ್ತಾರೆ, ಯಾಕೆ 2 ವಾರದಿಂದ ಸ್ಟ್ರಾಂಗ್ ಆಗಿ ಆಡಲಿಲ್ವಾ ನೀನು ಅಂದರೆ, ಅಲ್ಲಿ ಅವರು ಸ್ಟ್ರಾಂಗ್ ಆಗಿ ಆಡಿದ್ದಾರೆ ಧನರಾಜ್, 2 ವಾರದಿಂದ ಆಡಿದ್ದಾರೆ, ಆದರೂ ಇವರು ಆಡಿಲ್ಲ ಅಂಥೇಳಿ ಅವರಿಬ್ಬರನ್ನ ಅವರೊಬ್ಬರನ್ನ ರಿಜೆಕ್ಟ್ ಮಾಡ್ತಾರೆ, ಹರಕೆಯ ಕುರಿಯನ್ನಾಗಿ ಮಾಡ್ತಾರೆ ಮಂಜು ಮತ್ತು ಗೌತಮಿ. ಏನು ಹೇಳಬೇಕು ಒಂದು ಗೊತ್ತಾಗಲ್ಲ. ಪದೇ ಪದೇ ಸಿಕ್ಕೋರನ್ನು ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಾ ಇರೋದು ಅಷ್ಟು ಒಮ್ಮೆ ಅಲ್ಲ. ಇರೋದನ್ನು ಹೇಳ್ಕೊಂಡು ನೀವು ಟಾರ್ಗೆಟ್ ಮಾಡ್ಬೋದಾಗಿತ್ತು, ಅದನ್ನು ಮಾಡ್ತಿಲ್ಲ. ನೋಡೋಣ. ಹನುಮಂತು ಅಂತೂ ಏಕ್ದಮ್ ಸ್ಟ್ರಾಂಗ್ ಆಗಿ ಆಡ್ತಾ ಇದ್ದಾರೆ. ಯಾಕಂತೇಳಂದರೆ ಈಗ 2 ವಾರದಿಂದ ಅಥವಾ 3 ವಾರದಿಂದ ಅವರು ತಮ್ಮ ಐಡಿಯಾದ ಮುಖಾಂತರ, ತಮ್ಮ ಎನರ್ಜಿಯ ಮುಖಾಂತರ ಹಾಡನ್ನು ಆಡ್ಕೊಳ್ತಾ, ಹಾಡು ಹೇಳ್ಕೊಳ್ತಾ ಒಳ್ಳೆಯ ರೀತಿ ಕಂಟೆಸ್ಟೆಂಟ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಲೆಕ್ಕದಲ್ಲಿ ಕಾಂಪಿಟೇಷನ್ ಬಿದ್ದರೆ ನನಗೆ ಚೈತ್ರ ಮತ್ತು ಮಂಜು, ಸಾರಿ ಚೈತ್ರ ಮತ್ತು ಇವರು ಹನುಮಂತು ಅವ್ರ ಒಳಗೆ ಬೀಳಬೇಕು ಅನ್ನೋದು. ಯಾಕಂತೇಳಂದರೆ ಹನುಮಂತು ಸ್ಟ್ರಾಂಗ್ ಆಗಿ ಆಡ್ತಿದ್ದಾರೆ. ಆದರೆ ಇದನ್ನು ನಾನು ಹೇಳ್ತೀನಿ, 54 ದಿನದ ನಂತರ ಸ್ವರ್ಗ ಮತ್ತು ನರಕದ ಕಷ್ಟವನ್ನೆಲ್ಲ ಅನುಭವಿಸಿ ಬಂದವರ ಮಧ್ಯೆ ಇಬ್ಬರು ಹೊರಗಿನಿಂದ ಬಂದು 54 ದಿವಸದ ನಂತರ ಬಂದು ಗೆಲ್ತಾರೆ ಅಂದರೆ ಅದು ಅಷ್ಟು ನನಗೆ ಸಮಂಜಸ ಅನಿಸಲ್ಲ. ನ್ಯಾಯ ಹೇಗಿರುತ್ತೆ ಅಂದರೆ, ಹುಟ್ಟಿದಾಗಿಂತ ಕಷ್ಟ ಅನುಭವಿಸಿದವನು ಮೊದಲು ಸುಖ ಅನುಭವಿಸ್ಬೇಕು. ಮಧ್ಯದಲ್ಲಿ ಯಾರೋ ಮಾಡಿಟ್ಟ ಸುಖದಲ್ಲಿ ಬಂದ್ಕೊಂಡು ಸುಖವನ್ನು ಅನುಭವಿಸೋನು ಅದು ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಭಾವನೆ. ಅದು ಜನರಿಗೆ ಬಿಟ್ಟಿದ್ದು. ನೋಡೋಣ ಇವತ್ತು ಜನ ಯಾವ ರೀತಿ ತಗೊಳ್ತಾರೆ ಬಿಗ್ ಬಾಸನ್ನು ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಹೇಗಾಗಿದೆ, ಹೇಗೆ ಬಂತು ಅನ್ನೋದನ್ನು ಹೇಳಿ. ಇನ್ನು ಚೈತ್ರ ಅನ್ನೋರನ್ನೇ ನೀವು ಯಾಕೆ ಪದೇ ಪದೇ ತಗೊಬರ್ತೀರಿ ಅಂತ ನಾನು ಹೇಳಿಲ್ಲ. ಚೈತ್ರ, ನಾವು ರಜತ್, ತ್ರಿವಿಕ್ರಮ್ ಎಲ್ಲರೂ ಸೇರಿ ನಾನು ಹೇಳಿದ್ದೀನಿ. ಆದರೆ ಹೆಚ್ಚಾಗಿ ನಮ್ಮದು ಅಂತ ಒಂದಿರುತ್ತೆ, ನಮ್ಮ ಜೋನ್ ಅಂತ ಒಂದಿರುತ್ತೆ, ನಮ್ಮ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟ ಎರಡು ಜೋಡಿಯಲ್ಲಿದೆ ಒಂದು ಜೋಡಿ, ಅದು ಚೈತ್ರ ಮತ್ತು ಧನರಾಜ್. ಅವರು ಗೆದ್ದರೆ ನಮ್ಮ ಉತ್ತರ ಮತ್ತು ಉತ್ತರ ಕನ್ನಡ ದಕ್ಷಿಣ ಕನ್ನಡದಕ್ಕೆ ಹೆಸರು ಬರುತ್ತೆ ಅನ್ನೋದು ನಮ್ಮ ಅಭಿಲಾಷೆ. ಹಾಗಾಗಿ ಆ ಇಬ್ಬರನ್ನೂ ಈ ನಿನ್ನೆ ಟಾರ್ಗೆಟ್ ಮಾಡಿ ಹೊರಗೆ ಹಾಕಿದ್ರು. ಖುದ್ದು ಧನರಾಜ್ ಅವರು ಬೇಕು ಅಂತಲೇ ತಮ್ಮ ಜೋನನ್ನು ಹುಡ್ಕೊಳ್ಳಿಕ್ಕೆ ಹೋಗಿ ತಾವು ಇವತ್ತು ಬಲಿಪಶು ಆದರು. ಎಲ್ಲಾದರೂ ಅವರು ಚೈತ್ರನ ಮೊದಲಿನ ಬಾರಿ ಆರಿಸ್ಕೊಂಡಿದ್ರೆ ಅಥವಾ ಟಿಕೆಟ್ ಫಿನಾಲೆಗೆ ಅವ್ರು ಹಕ್ಕುದಾರರು ಅಂತ ಅವ್ರ ಬದಿಗೆ ಅವ್ರ ಪಾಲು ಬಂದಾಗ ಚೈತ್ರ ಆರಿಸ್ತಿದ್ರು. ಆವಾಗ ಈಕ್ವಲ್ ಆಗಿರೋದು, ಅದು ಮಾಡ್ಕೊಳ್ಳಿಲ್ಲ ಅವರು. ಸೀದಾ ಈಸಿ ಟಾಸ್ಕು, ಇದು ಈಸಿಯ ಹೆಸರು, ಎಲ್ಲದಕ್ಕೂ ಸೆಟ್ ಆಗತ್ತೆ ಅಂತ ಚೈತ್ರ ಅಂದ್ಬಿಡ್ತಾರೆ. ಇದು ಸರಿಯಲ್ಲ. ನೋಡೋಣ ಎಲ್ಲಿವರೆಗೂ ಬರುತ್ತೆ ಅಂತ. ಈ ವಿಡಿಯೋ ನಿಮ್ಮದೇನಾದರೂ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಏನಾದರೂ ವಿಸಿಟ್ ಕೊಟ್ಟರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ಶೇರ್ ಮಾಡಿ. ಪ್ರೇಕ್ಷಕ ಬಂಧುಗಳೇ, ನಮಗೆ ನಿಮ್ಮ ಸಾಥ್ ಇಲ್ಲದ ಇದ್ದರೆ ನಾವು ಬೆಳೆಯೋದು ಕಷ್ಟ. ನಾವೇನೋ ವಿಡಿಯೋ ಮಾಡ್ತೀವಿ, ಆದರೆ ಅದರ ಜೊತೆಗೆ ನಮಗೂ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ನಮ್ಮ ವಿಡಿಯೋನೂ ವೈರಲ್ ಆಗಬೇಕು ಅನ್ನೋ ಆಸೆ ನಮಗೂ ಇದೆ. ನೀವು ಅದನ್ನು ಮಾಡಲಿಲ್ಲ ಅಂದರೆ ಮತ್ತೆ ಯಾರು ಮಾಡಲಿಕ್ಕೆ ಸಾಧ್ಯ? ಯೂಟ್ಯೂಬನ್ನು ನಂಬಿಕೊಂಡು ಬಂದುಬಿಟ್ಟಿದ್ದೀವಿ, ಏನೋ ಒಂದು ಮಾಡೋಣ ಇಲ್ಲಿ ಸಾಧಿಸಬೇಕು ಅಂತ. ಅದಾಗ್ತಿಲ್ಲ ಅನ್ನುವಂಥ ಬೇಜಾರು ನಮಗೂ ಇದೆ. ಆದರೆ ಏನು ಮಾಡೋದು, ಒಂದನ್ನು ಹಿಡ್ಕೊಂಡು ಬಂದಿದ್ದೀವಿ ಅಂದರೆ ಅದನ್ನು ಆದಷ್ಟು ಪ್ರಯತ್ನದಿಂದ ನಾವು ಗೆಲ್ಲಬೇಕು ಅಂತ ಹೊಂಟಿದ್ದೀವಿ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ನೋಡಿ ನಮಗೆ ಹರಸಿ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Kannada Kasturi bro ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ ನಮಸ್ಕಾರ.